Hello friends, ನಾನು ನಿಮ್ಮ ಚೇತನ್ ಕುಮಾರ್ ಸಾಧನಾ ಅಕಾಡೆಮಿಯಿಂದ. Reported speech. Today I am going to teach you reported speech. Here English is very easy. English ಅಂದರೆ ಕಷ್ಟ ಅಂತ ಅಂದ್ಕೊಂಡಿದ್ದೀವಿ ನಾವೆಲ್ಲ. ನೋಡ್ರಿ ಎಷ್ಟು ಈಸಿ ಅಂತ ಹೇಳಿ ಹೇಳ್ಕೊಡ್ತೀನಿ ಇವಾಗ. Here direct speech. Direct speech ಅಂತ ಹೇಳಿದ್ರೆ ಸೇಯಿಂಗ್ ಎಕ್ಸಾಕ್ಟ್ಲಿ ಸಮ್ ಒನ್ ಸೆಡ್. ಯಾವ್ದಾದ್ರು ಒಬ್ಬ ವ್ಯಕ್ತಿ ಹೇಳಿದ್ದನ್ನು ನಾವು ಇದ್ದ ಆ ವ್ಯಕ್ತಿ ಹೇಳಿದ ಹಾಗೆ ಹೇಳೋದನ್ನು ಡೈರೆಕ್ಟ್ ಸ್ಪೀಚ್ ಅಂತ ಹೇಳಿ ಕರಿತೀವಿ. He said I am talking to you. ಅವ್ನು ಹೇಳ್ತಾನೆ, ಅವ್ನು ಮಾತಾಡ್ತಾನಂತೆ. ಅವನು ಅವ್ನು ಹೇಳಿದ್ದನ್ನು ನಾವು ಹಂಗೆ ಹೇಳಿದ್ದೀವಿ. ಅವ್ನು ಹೇಳ್ತಾನೆ, ಅವ್ನು ಹೇಳಿದ, ಅವ್ನು ಮಾತಾಡ್ತಾನಂತೆ. ಅವ್ನು ಹೇಳಿದ್ದು ಅದು, ನಾನು ಮಾತಾಡ್ತೀನಿ ಅಂತ ಅವ್ನು ಹೇಳ್ತಾನೆ. ಇಂಡೈರೆಕ್ಟ್ ಸ್ಪೀಚಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ reporting what someone has said. ಒಬ್ಬ ವ್ಯಕ್ತಿ ಹೇಳಿದ್ದನ್ನು ನಾವು ರಿಪೋರ್ಟ್ ಮಾಡ್ತೀವಿ, ಅದನ್ನೇ ರಿಪೋರ್ಟಿಂಗ್ ವರ್ಬ್ ಅಂತ ಕರೆಯೋದು. ಇಲ್ಲಿ he said he was talking to him, ಅವನು ಅವನ ಹತ್ರ ಮಾತಾಡ್ತಾನಂತೆ ಅಂತ ಹೇಳಿ ನಾವಿಲ್ಲಿ ಹೇಳ್ತಾ ಹೋಗ್ತೀವಿ ಸ್ನೇಹಿತರೆ. ಇದನ್ನು ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಸ್ಪೀಚ್ ಅಂತ ಹೇಳಿ ಕರಿತೀವಿ. Dialogues can expressed in three ways. ನೀವು ನೋಡಿರ್ಬೋದು, ಈ ರೀತಿ ರಿಪೋರ್ಟೆಡ್ ಸ್ಪೀಚನ್ನು ಮೂರು ರೀತಿಯಾಗಿ ನಾವು ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತೀವಿ ಆ ಡೈಲಾಗ್ಗಳನ್ನು. ಇಲ್ಲಿ Praveen I have won the prize. Praveen I have won the prize. Praveen ಹೇಳ್ತಾನೆ I have won the prize. There is no quotation mark, there is no bubbles. ಇದನ್ನು ನಾವೇನಂತ ಕರಿತೀವಿ? ಸ್ಕ್ರಿಪ್ಟ್ ಫಾರ್ಮ್ ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ? ಸ್ಕ್ರಿಪ್ಟ್ ಫಾರ್ಮ್ ಅಂತ ಕರಿತೀವಿ. Next Praveen said I have won the prize. Praveen ಹೇಳ್ತಾನೆ I have won the prize ಅಂತ ಹೇಳಿ. ಇದು ಕೋಟ್ ಫಾರ್ಮಲ್ಲಿ ಇರುತ್ತೆ ನೋಡ್ರಿ, ಡಬಲ್ ಕೊಟೇಶನ್ ಮಾರ್ಕ್ ಇದೆ ಆ ಕಡೆ ಈ ಕಡೆ. I have won the prize, quotation mark ಇದೆ, double quotation mark. Next here I have won the prize. Here speech bubble form. ಇದನ್ನು ನಾವೆಲ್ಲಿ ಬಳಸ್ತೀವಿ ಸ್ನೇಹ ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ ಕಾರ್ಟೂನ್ಗಳಲ್ಲಿ ಬಳಸ್ತೀವಿ. ಕಾರ್ಟೂನ್ ಮಕ್ಳಿಗೆ ಭಾಳ ಇಷ್ಟ ಸ್ನೇಹಿತರೆ ಇದು. ನಾವು ನೋಡ್ತೀವಿ ಒಬ್ಬ ವ್ಯಕ್ತಿ ಚಿತ್ರ ಕೊಟ್ಟು ಅದ್ರ ಮೇಲೆ ಅವನ ತಲೆ ಮೇಲ್ಗಡೆ ಒಂಥರ ಬಬಲ್ ಟೈಪ್ ಅಲ್ಲಿ ಆ ರೀತಿ ಇದನ್ನು ಈ ಸ್ಕ್ರಿಪ್ಟನ್ನು ಯೂಸ್ ಮಾಡ್ತೀವಿ. ಇದನ್ನು ಸ್ಪೀಚ್ ಬಬಲ್ ಫಾರ್ಮ್ ಅಂತ ಹೇಳಿ ಕರಿತೀವಿ. ಇದನ್ನು ಸ್ಪೀಚ್ ಬಬಲ್ ಫಾರ್ಮ್ ಅಂತ ಕರಿತೀವಿ. Here direct speech direct ಸ್ಪೀಚಲ್ಲಿ ಇದ್ದಂಥದ್ದನ್ನು reported speech ಅಥವಾ ಇಂಡೈರೆಕ್ಟ್ ಸ್ಪೀಚಲ್ಲಿ ಯಾವ ರೀತಿ ಕನ್ವರ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದ್ದಾಗ, if in the simple present tense we convert into past simple. Simple present ಇದ್ದಿದ್ದನ್ನು past simple ಆಗಿ ಮಾಡ್ತೀವಿ. ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಇದ್ದಿದ್ದನ್ನು ಪಾಸ್ಟ್ ಕಂಟಿನ್ಯೂಸ್ ಮಾಡ್ತೀವಿ. ಪ್ರೆಸೆಂಟ್ ಪರ್ಫೆಕ್ಟ್ ಇದ್ದಿದ್ದನ್ನು ಪಾಸ್ಟ್ ಪರ್ಫೆಕ್ಟ್ ಮಾಡ್ತೀವಿ ಅಥವಾ ಪಾಸ್ಟ್ ಸಿಂಪಲ್ ಮಾಡ್ತೀವಿ. ಪಾಸ್ಟ್ ಸಿಂಪಲ್ ಇದ್ದಿದ್ದನ್ನು ಪಾಸ್ಟ್ ಪರ್ಫೆಕ್ಟ್ ಮಾಡ್ತೀವಿ. Past continuous it becomes past perfect continuous ಮಾಡ್ತೀವಿ. ಹಿಯರ್ ಇದಿಷ್ಟು ಟೆನ್ಸ್ಗಳಿಗೆ ಸಂಬಂಧಿಸಿದಂಗೆ. ಕೆಳಗಡೆ ಇಲ್ಲಿ ಮಾಡಲ್ ವರ್ಬ್ ಇದ್ದಾವೆ. ಇದೇನಾಗುತ್ತಪ್ಪ ಅಂತ ಹೇಳಿದ್ರೆ must beca must becomes had to, will become will become would, can become could, shall bec shall become should, may become might. ಈ ರೀತಿ ಟೆನ್ಸಸ್ ಇದ್ದಾಗ ಈ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದ್ದರೆ ಪಾಸ್ಟ್ ಟೆನ್ಸ್ ಆಗುತ್ತೆ. ನೆಕ್ಸ್ಟು ಮಾಡಲ್ಸ್ ಇದ್ದರೆ ಮಸ್ಟ್ ಬಿಕಮ್ಸ್ ಹ್ಯಾಡ್ ಟು ಅಂತ ಹೇಳಿ ಕನ್ವರ್ಟ್ ಮಾಡ್ತೀವಿ. ಹಿಂಟ್ಸ್, ಡೈರೆಕ್ಟ್ ಸ್ಪೀಚಲ್ಲಿ ನೌ ಇದ್ದರೆ ಈಗ ಅಂತ ಇದ್ದರೆ ಆಗ ಅಂತ ಆಗುತ್ತೆ. Now becomes then, this becomes that, here there, today that day, tomorrow the next day. Here this that, here there, ಇಲ್ಲಿ ಅಲ್ಲಿ, today today that day, tomorrow the next day ಅಂಥೇಳಿ. ನೆಕ್ಸ್ಟು ಯೆಸ್ಟರ್ಡೇ, ಪ್ರೀವಿಯಸ್ ಡೇ ಅಂತ ಹೇಳಿ ಬರಿತೀವಿ. ಡೈರೆಕ್ಟ್ ಸ್ಪೀಚಲ್ಲಿ ಯೆಸ್ಟರ್ಡೇ ಇದ್ದರೆ ಇಂಡೈರೆಕ್ಟ್ ಸ್ಪೀಚಲ್ಲಿ ಪ್ರೀವಿಯಸ್ ಡೇ ಅಂತ ಆಗುತ್ತೆ. Last week, previous week, next week, following week, ago, before, hence, thence. Next do, does, it becomes did. ಡೂನ singular ಆಗಿ ಪ್ಲೂರಲ್ ಆಗಿದ್ದಾಗ ಬಳಸ್ತೀವಿ ಡೂನ. Single singular third person singular ಅವಾಗ ಡಸ್ ಬಳಸ್ತೀವಿ. ಇದು ಎರಡೂ ಕೂಡ ಇಂಡೈರೆಕ್ಟ್ ಸ್ಪೀಚಲ್ಲಿ ಡಿಡ್ ಆಗಿ ಕನ್ವರ್ಟ್ ಆಗುತ್ತೆ. Next is am, is am ಇದ್ದಾಗ ಇಂಡೈರೆಕ್ಟ್ ಸ್ಪೀಚಲ್ಲಿ ಏನಾಗುತ್ತೆ? ವಾಸ್ ಆಗುತ್ತೆ. ಆರ್ ಇದ್ದಾಗ ವರ್ ಆಗುತ್ತೆ. ನೆಕ್ಸ್ಟ್ did, did ಇತ್ತು ಅಂತ ಹೇಳಿದ್ರೆ ಡೈರೆಕ್ಟ್ ಸ್ಪೀಚಲ್ಲಿ, ಇಂಡೈರೆಕ್ಟ್ ಸ್ಪೀಚಲ್ಲಿ ಏನಾಗುತ್ತೆ? ಹ್ಯಾಡ್ ಡನ್ ಆಗುತ್ತೆ. ಹ್ಯಾಸ್, ಹ್ಯಾಸ್ ಇದ್ದಾಗ ಹ್ಯಾಸನ್ನು ಸಿಂಗ್ಯುಲರ್ಸಿಗೆ ಬಳಸ್ತೀವಿ, ಥರ್ಡ್ ಪರ್ಸನ್ ಸಿಂಗ್ಯುಲರಿಗೆ ಬಳಸ್ತೀವಿ. ಹ್ಯಾಸ್ ಇದ್ದಾಗ ಹ್ಯಾಸ್ ಡನ್ ಅಥವಾ have done ಇದ್ದಾಗ it becomes had done ಅಂತ ಹೇಳಿ ಆಗುತ್ತೆ. Will becomes would, will ಇದ್ದರೆ ವುಡ್ ಆಗಿ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟ್ ಡೈರೆಕ್ಟ್ ಸ್ಪೀಚ್, ಡೈರೆಕ್ಟ್ ಸ್ಪೀಚಲ್ಲಿ ಶೆಲ್ ಬಿಕಮ್ಸ್ should ಅಥವಾ ವುಡ್ ಅಂತ ಹೇಳಿ. ಇಲ್ಲಿ I shall ಅಂತ, ಐ ಮತ್ತು ವಿಗೆ ಮಾತ್ರ ನಾವು ಶೆಲ್ ಯೂಸ್ ಮಾಡ್ತೀವಿ. ಐ ಮತ್ತು ವಿಗೆ ಮಾತ್ರ ಶೆಲ್ ಯೂಸ್ ಮಾಡ್ತೀವಿ. ಅದನ್ನು ಕನ್ವರ್ಟ್ ಮಾಡಿದಾಗ ಹಿ ಆಗುತ್ತೆ, ಆವಾಗ ನಾವು ವುಡ್ ಹಾಕ್ತೀವಿ. Next was doing, has been doing, may, might, must, had to, can, could. Here rules, change the pronouns. First ನಾವು ಡೈರೆಕ್ಟಿಂದ ಇಂಡೈರೆಕ್ಟಿಗೆ ಕನ್ವರ್ಟ್ ಮಾಡಬೇಕು ಅಂತ ಹೇಳಿದ್ರೆ ನಮಗಿಷ್ಟು ಈ ಒಂದು ರೂಲ್ಸ್ ನೆನ್ಪಿಟ್ಕೋಬೇಕು. ಚೇಂಜ್ the pronouns, ಪ್ರೊನೌನ್ಗಳು ಅಂತ ಹೇಳಿದ್ರೆ ಪರ್ಸನಲ್ ಪ್ರೊನೌನ್ಸ್ ತಗೊಂಡ್ರೆ I becomes me, we becomes us, we becomes us, you becomes you, you becomes you. First you ನೀನು ಅಂತೇಳಿ ಅರ್ಥ ಕೊಡುತ್ತೆ ಸ್ನೇಹಿತರೆ. ಎರಡನೇದು ನೀವು ಅಂತೇಳಿ ಅರ್ಥ ಕೊಡುತ್ತೆ. You becomes you, he him, she her, it it, they them. ಈ ರೀತಿ personal changes, change the pronouns, change ಮಾಡಬೇಕು ಪ್ರೊನೌನ್ಗಳನ್ನು. Back shift the tense, back shift the tense, ಟೆನ್ಸನ್ನು back shift ಮಾಡಬೇಕು.
Next, change the time and place expression. ನಾವೇನು ಮಾಡಬೇಕು? Change the time and place expression. ಇಲ್ಲಿ ಟುಡೇ ಇದ್ದರೆ that day ಆಗುತ್ತೆ, ಎಸ್ಟರ್ಡೇ ಇದ್ದರೆ ಪ್ರೀವಿಯಸ್ ಡೇ ಆಗುತ್ತೆ, ಟುಮಾರೋ ಇದ್ದರೆ the the following day ಆಗುತ್ತೆ. Here I will pick you up at the airport tomorrow, she promised. ಅವಳು ಹೇಳ್ತಾಳೆ, ನಾನು ನಿನ್ನನ್ನು ನಾಳೆ ಏರ್ಪೋರ್ಟಲ್ಲಿ ಪಿಕ್ ಮಾಡ್ತೀನಿ ಅಂತ ಅವಳು ಹೇಳ್ತಾಳೆ. ಅದನ್ನು ಡೈರೆಕ್ಟ್ ಸ್ಪೀಚ್, ಅವಳು ಹೇಳಿದ ಮಾತು ಹಾಗೆ ನಾವು ಇಲ್ಲಿ ಏನು ಮಾಡಿದ್ದೀವಿ, ಕಾಪಿ ಮಾಡಿದ್ದೀವಿ. ಅದನ್ನು ಇಂಡೈರೆಕ್ಟ್ ಸ್ಪೀಚಲ್ಲಿ ನಾವು ತಂದಾಗ here she promised that, that ಹಾಕ್ತೀವಿ. ಏನಂತ, that means ಅಂತ ಅಂತೇಳಿ ಅರ್ಥ ಕೊಡುತ್ತೆ. ಅವಳು ಏನಂತ ಪ್ರಾಮಿಸ್ ಮಾಡಿದ್ಲು ಅಂತ ಹೇಳಿದ್ರೆ, she would pick me up at the airport the following day. Here ನೋಡಿ ಚೇಂಜಸ್ನ, I becomes sorry I becomes she, will becomes would. Change the pronoun. First rule ಏನು ಹೇಳುತ್ತೆ? Change the pronoun. Next will becomes would. Back shift the tense, will ಇದ್ದಾಗ ವುಡ್ ಆಗುತ್ತೆ. ನೆಕ್ಸ್ಟ್ you, ಆ ಒಂದು ಪ್ರೊನೌನ್ಸ್ನ ಚೇಂಜ್ ಮಾಡ್ತೀವಿ ಇಲ್ಲಿ, you becomes me ಆಗುತ್ತೆ ಇಲ್ಲಿ, you becomes me. Next tomorrow becomes the following day, the following day. Here rule number one ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ನಾವು ದಟ್ಟನ್ನು ಯೂಸ್ ಮಾಡ್ಬೋದು ಅಥವಾ ಬಿಡಬಹುದು ಅಂತೇಳಿ. Use that in indirect speech that may or may not be used in indirect speech. ದಟ್ಟನ್ನು use ಮಾಡಿದರೆ ಒಳ್ಳೆಯದು, ನಾವು ಯಾವತ್ತೂ ಒಳ್ಳೆಯದನ್ನೇ ಕಲಿಯೋಣ. ದಟ್ಟನ್ನು ಯೂಸ್ ಮಾಡಿದರೆ ಒಳ್ಳೆಯದು, ಆದರೆ ಯೂಸ್ ಮಾಡದೇ ಇದ್ರೂ ಕೂಡ ನಡೆಯುತ್ತೆ. Shiva said that he was going to market. Without that ಹೇಳಿದಾಗ, ವಿತ್ that ಹೇಳಿದಾಗ ಈ ರೀತಿ ಆಗುತ್ತೆ, ಅರ್ಥ ಕೊಡುತ್ತೆ. Shiva said he was going to market. Without that that ಕೂಡ ಪ್ರೊನೌನ್ಸ್ ಮಾಡ್ಬೋದು ಅಥವಾ ಅದನ್ನು ಎಕ್ಸ್ಪ್ರೆಸ್ ಮಾಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ರೂಲ್ ನಂಬರ್ ಟೂ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, reporting verb in indirect speech, the most common reporting verb in indirect speech said. ಯಾವುದು? ಸೆಡ್ ಅನ್ನೋದು ಮೋಸ್ಟ್ ಕಾಮನ್ ಆಗಿ ಬಳಸ್ತಕ್ಕಂಥ ಒಂದು ರಿಪೋರ್ಟಿಂಗ್ ವರ್ಬ್ ಅದು. ಅದನ್ನು ನಾವೇನು ಮಾಡ್ತೀವಿ? Said is used without an object. Here ನಾವು ಸಬ್ಜೆಕ್ಟು, ಆಬ್ಜೆಕ್ಟು, ವರ್ಬ್ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು ನಾವು. ಇಲ್ಲಿ Shiva said, Shiva said to me. Here Shiva subject, said verb, to me is an object. Without object, ಇಲ್ಲಿ he said object ಇಲ್ಲ ಮುಂದ್ಗಡೆ ಸ್ನೇಹಿತರೆ, ಅದಕ್ಕೋಸ್ಕರ he said I am going to market. ಅವನು ಹೇಳ್ತಾನೆ, ಅವನು ಮಾರ್ಕೆಟಿಗೆ ಹೋಗ್ತಾನೆ ಅಂತ ಹೇಳ್ತಾನೆ. ಅದೇನಾಯ್ತು ಇಲ್ಲಿ?
He said that he was going to market. ಅವನು ಹೇಳಿದ ಅವ್ನು ಮಾರ್ಕೆಟಿಗೆ ಹೋಗ್ತಾನಂತೆ ಅಂತ ಆಯಿತು. Said become said without object. ನಾವೇನು ಏನು ಮಾಡ್ತೀವಿ? Said is used without an object. Object ಇಲ್ಲದೆ ಇದ್ದಾಗ ಸೆಡ್ ಬಿಕಮ್ ಸೆಡ್ಡೇ ಆಗುತ್ತೆ, ಮತ್ತೆ ಯಾವುದೇ ರೀತಿಯ ಚೇಂಜಸ್ ಆಗಲ್ಲ. ನೆಕ್ಸ್ಟ್ ರೂಲ್ ನಂಬರ್ ತ್ರೀ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, reporting verb in indirect speech, the most common reporting verb in indirect speech told. ನಾವು ಟೋಲ್ಡ್ ಯೂಸ್ ಮಾಡ್ತಾ ಇರ್ತೀವಿ. Told is used with an object. Here Shiva said to me, Shiva said to me. ಇಲ್ಲಿ ಶಿವ ಅನ್ನೋದು subject, said verb, to me is object. He said to me he is suffering from fever. ಅವ್ನು ನನ್ನ ಹತ್ರ ಹೇಳ್ಕೊಂಡ, ಅವ್ನು ನನ್ನ ಹತ್ರ ಹೇಳ್ಕೊಂಡ he is suffering from fever, ಅವನು ಜ್ವರದಿಂದ ನೆರಳ್ತಾ ಇದ್ದಾನೆ ಅಂತ ಹೇಳ್ಕೊಂಡ. ಅದೇನಾಯ್ತು ಇಲ್ಲಿ? He told me that he was suffering from fever. ಅವನು ಜ್ವರ ಜ್ವರದಿಂದ ನೆರಳ್ತಾ ಇದ್ದಾನೆ ಅಂತ ಅವನು ಹೇಳ್ಕೊಂಡ ಅಂತ ಹೇಳಿ ಅರ್ಥ ಕೊಡುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಭಾಳ ಥಿಂಕ್ ಮಾಡ್ಬೇಕಾಗಿದ್ದೇನಪ್ಪ ಅಂತ ಹೇಳಿದ್ರೆ, ಸೆಡ್ನ ಆಬ್ಜೆಕ್ಟ್ ಇಲ್ದಾಗ, ಟೋಲ್ಡ್ನ ವಿತ್ ಆಬ್ಜೆಕ್ಟ್, ಆಬ್ಜೆಕ್ಟ್ ಇದ್ದಾಗ ಬಳಸಬೇಕು. ನೆಕ್ಸ್ಟ್ ರೂಲ್ ನಂಬರ್ ಫೋರ್ ಏನು ಹೇಳ್ತಪ್ಪ ಅಂತ ಹೇಳಿದ್ರೆ, if the reported speech contains some universal truth. Universal truth ಗೊತ್ತಿರ್ಬೋದು, ಗೊತ್ತಿದೆ ನಿಮಗೆ. ಮತ್ತು ಹ್ಯಾಬಿಚುವಲ್ ಆಕ್ಷನ್, ಯೂನಿವರ್ಸಲ್ ಟ್ರೂತ್ ಮತ್ತು ಹ್ಯಾಬಿಚುವಲ್ ಆಕ್ಷನ್ ಇದ್ದಾಗ need not be changed into past tense. ನಾ ಫಸ್ಟ್ ಒನ್ ಹೇಳಿದೆ ನಿಮಗೆ, ಅಲ್ಲಿ ಸಿಂಪಲ್ ಪ್ರೆಸೆಂಟ್ ಇದ್ದರೆ ಸಿಂಪಲ್ ಪಾಸ್ಟ್ ಆಗುತ್ತೆ ಅಂತೇಳಿ. ಆದರೆ if in the universal truth or habitual action it is ಏನು need not to be changed ಅಂತ ಹೇಳಿ, ಇದು ಚೇಂಜ್ ಆಗೋದಿಲ್ಲ ಸ್ನೇಹಿತರೆ. Father said to me blood is red, always blood is red. ಅದು ಯಾವಾಗಲೂ ಕೂಡ ಚೇಂಜ್ ಆಗೋಲ್ಲ. ಈಗ ನಿನ್ನೆ ಬ್ಲಡ್ ರೆಡ್ ಆಗಿತ್ತು, ಇವತ್ತು ರೆಡ್ ಆಗಿಲ್ವಾ ಸ್ನೇಹಿತರೆ? ಇವತ್ತು ಕೂಡ ರೆಡ್ ಆಗಿದೆ. ಸೊ ಇದನ್ನು ಯೂನಿವರ್ಸಲ್ ಟ್ರೂತ್ ಅಂತ ಕರಿತೀವಿ ಅಥವಾ ಹ್ಯಾಬಿಚುವಲ್ ಆಕ್ಷನ್ ಅಂತ ಕರಿತೀವಿ. ಇಲ್ಲಿ father told me that blood is red, blood is always red, ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. Next, the teacher said the sun rises in the east. ಸೂರ್ಯ ಯಾವಾಗಲೂ ಕೂಡ ಪೂರ್ವಕ್ಕೆ ಹುಟ್ಟೋದು, ನನಗೆ ನನಗೆ ಮಾತ್ರ ಪಶ್ಚಿಮಕ್ಕೆ ಹುಟ್ಟಲ್ಲ, ಎಲ್ಲರಿಗೂ ಕೂಡ ಯಾವಾಗಲೂ ಕೂಡ ಪಶ್ಚಿಮಕ್ಕೆ ಹುಟ್ಟೋದ್ರಿಂದ ಇದನ್ನು ಯೂನಿವರ್ಸಲ್ ಟ್ರೂತ್ ಅಂತ ಕರಿತೀವಿ. ಈ ರೀತಿ ಯೂನಿವರ್ಸಲ್ ಟ್ರೂತ್ ಇದ್ದಾಗ need not to be change into past tense, past ಟೆನ್ಸಿಗೆ convert ಮಾಡೋ ಅವಶ್ಯಕತೆಯೇ ಇಲ್ಲ. Here the teacher said the sun rises in the east, the sun sets in the west ಅಂತ ಹೇಳ್ತೀವಿ. The sun rises in the east ಅಂತ ಹೇಳ್ತೀವಿ. ಅವಾಗ the teacher said that the sun rises in the east.
ಇದು ಯಾವುದೇ ಯಾವುದೇ ರೀತಿಯ ಪಾಸ್ಟ್ ಟೆನ್ಸನ್ನು ತಗೊಳೋದಿಲ್ಲ. ಈ ರೂಲ್ ನಂಬರನ್ನ ರೂಲ್ಸ್ನ ಕರೆಕ್ಟಾಗಿ ನೆನ್ಪಿಟ್ಕೊಂಡ್ರೆ ಎಲ್ಲೂ ಕೂಡ ಮಿಸ್ ಆಗದ ರೀತಿ ಮಾರ್ಕ್ಸ್ ತೊಗೋಬೋದು ಸ್ನೇಹಿತರೆ. Next rule number five A, ಇದನ್ನು ಫೈವ್ ಎ ಅಂತ ಹೇಳಿ ಕರಿತೀವಿ. ಇನ್ ರಿಪೋರ್ಟಿಂಗ್ ಎ ಕ್ವಶನ್ ಅಥವಾ ಇಂಟ್ರಾಗೇಟಿವ್ ಸೆಂಟೆನ್ಸ್ ಇದ್ದಾಗ ಇದನ್ನು ಇಂಡೈರೆಕ್ಟ್ ಸ್ಪೀಚಲ್ಲಿ the reporting verb is change into asked, enquire, enquired, demanded, requested ಅಂತ ಹೇಳಿ ಕನ್ವರ್ಟ್ ಮಾಡ್ತೀವಿ. If in the W H question, W H question ಇದ್ದಾಗ here what, when, where, whom, how ಈ ರೀತಿ ಡಬ್ಲ್ಯೂ ಎಚ್ ಕ್ವಶನ್ ಇದ್ದಾಗ ನಾವು ಏನು ಮಾಡ್ತೀವಪ್ಪ ಅಂದರೆ if the interrogative form to need to need of linking word, ಇಲ್ಲಿ ಯಾವುದೇ ರೀತಿಯ ಲಿಂಕಿಂಗ್ ವರ್ಡ್ ಇರೋಲ್ಲ. ಇಲ್ಲಿ ಈ ರೀತಿ ಡಬ್ಲ್ಯೂ ಎಚ್ ಕ್ವಶನ್ ಇದ್ದಾಗ ಯಾವ ರೀತಿಯ ಲಿಂಕಿಂಗ್ ವರ್ಡ್ ಇರಲ್ಲ. ರಾ Rama said where is your home, Rama ಕೇಳ್ತಾನೆ ನಿಮ್ಮ ಮನೆ ಎಲ್ಲಿದೆ ಅಂತ ಕೇಳ್ತಾನೆ. Here Rama asked, Rama ಕೇಳ್ತಾನೆ, ಏನಂತ ಕೇಳ್ತಾನೆ, ವೇರ್ his home was, ಎಲ್ಲಿದೆ ಅವ್ರ ಮನೆ ಅಂಥೇಳಿ ಅವನು ಕೇಳ್ತಾನೆ. ಈ ರೀತಿ ಡಬ್ಲ್ಯೂ ಎಚ್ ಕ್ವಶನ್ ಇದ್ದಾಗ ಈ ರೀತಿ ಚೇಂಜ್ ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿಯ ಒಂದು ಲಿಂಕಿಂಗ್ ವರ್ಡ್ಸನ್ನು ನಾವು ಹಾಕೋದಿಲ್ಲ. Next rule number five B ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, in reporting it means interrogative ಸೆಂಟೆನ್ಸಲ್ಲೇ yes or no type question ಇರುತ್ತೆ. ಆ ರೀತಿ yes or no type question ಇದ್ದಾಗ the reporting verb is change into ask, asked, enquired, demand and requested ಅಂತ ಹೇಳಾಗುತ್ತೆ. If in the interrogative form adding in the reporting form if or whether, ಈ ರೀತಿ ವರ್ಬಿಂದ ಸ್ಟಾರ್ಟ್ ಆದರೆ will, am, is ಈ ರೀತಿ ವರ್ಬಿಂದ ಸ್ಟಾರ್ಟ್ ಆದರೆ ಅಲ್ಲಿ ಇಫ್ ಮತ್ತು if R ವೆದರ್ನ ಹಾಕಿ ನಾವೇನು ಮಾಡ್ತೀವಿ, ಲಿಂಕಿಂಗ್ ಲಿಂಕ್ ಕೊಡ್ತೀವಿ. ಅದಕ್ಕೋಸ್ಕರ ನಾವಿಲ್ಲಿ ಒಂದು ಇಂಟ್ರಾಗೇಟಿವ್ ಸೆಂಟೆನ್ಸ್ ಇದ್ದಾಗ interrogative interrogative sentence five B ಇದ್ದಾಗ ಇಫ್ ಮತ್ತು ವೆದರ್ನ ಯೂಸ್ ಮಾಡ್ತೀವಿ. Here Rama said will there be rain today, will there be rain today ಅಂತ ಕೇಳ್ತಾನೆ. ರಾಮ ಎಂಕ್ವೈರ್ಡ್, ಇವತ್ತೇನಾದ್ರೂ ಮಳೆ ಬರುತ್ತಾ ಅಂತ ಕೇಳಿದಾಗ ರಾಮ ಎಂಕ್ವೈರ್ಡ್, ಅದು ಎಂಕ್ವೈರ್ ಮಾಡಿದಂಗೆ ನೋಡ್ರಿ. According to the sense of the sentence ನಾವೇನು ಮಾಡ್ತೀವಿ, ಅವನು ಕ್ವಶನ್ ಕೇಳಿಲ್ಲ, ಇಲ್ಲಿ ಎಂಕ್ವೈರ್ಡ್ ಮಾಡಿದ. ಆ ಎಂಕ್ವೈರ್ಡ್ ಮಾಡಿದಾಗ ಎಂಕ್ವೈರ್ಡ್ ಅಂತ ಹೇಳಿ ಬರಿತೀವಿ ನಾವು. Enquired whether or if, if or whether ಎರಡರಲ್ಲಿ ಯಾವ್ದಾರು ಹಾಕಿ. Next there would be, there would be, will becomes would ಆಗುತ್ತೆ. There would be rain that day, today becomes that day ಅಂತ ಹೇಳಿ ಚೇಂಜ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ರೂಲ್ ನಂಬರ್ ಸಿಕ್ಸ್ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, in the indirect form of the imperative sentence, imperative sentence ಇದ್ದಾಗ ಏನಾಗುತ್ತೆ, the reporting verb is change into requested, requested, ordered, advised, prayed ಈ ರೀತಿ ಚೇಂಜ್ ಆಗ್ತಾ ಹೋಗುತ್ತೆ. If in the imperative mood is change into the ಇನ್ಫಿನಿಟಿವ್ ಟು, ಅದೇನಾಗುತ್ತೆ ಲಿಂಕಿಂಗ್ ವರ್ಡ್ ಟು ತಗೊಳುತ್ತೆ. ಇಂಪರೇಟಿವ್ ಸೆಂಟೆನ್ಸ್ ಇದ್ದಾಗ ಟು ಅನ್ನೋದನ್ನ ಆ ಲಿಂಕಿಂಗ್ ವರ್ಡ್ ಆಗಿ ತಗೊಳುತ್ತದು. Example, the teacher said to his class, ಅವ್ರ ಕ್ಲಾಸಿಗೆ ಹೇಳ್ತಾರೆ, ಅವ್ರ ಸ್ಟೂಡೆಂಟ್ಸಿಗೆ, it means class means ಅವ್ರ ಸ್ಟೂಡೆಂಟ್ಸಿಗೆ ಹೇಳ್ತಾರೆ, work out these sums at home, ಮನೇಲಿ ಅಷ್ಟು ವರ್ಕನ್ನು ಮಾಡ್ಕೊಂಬರ್ರಿ, ಈ ಒಂದು ಲೆಕ್ಕಗಳನ್ನ ಮಾಡ್ಕೊಂಬರ್ರಿ ಅಂತ ಹೇಳ್ತಾರೆ ಅವರು. The teacher directed, ಇಲ್ಲಿ ನೋಡ್ರಿ ಟೀಚರ್ ಅವ್ರನ್ನ ಇಂಪರೇಟಿವ್ ಸೆಂಟೆನ್ಸ್ ಅಂದರೆ ನಾನು ಹೇಳಿದೆ ನಿಮಗೆ ರಿಕ್ವೆಸ್ಟು, ಆರ್ಡರು, ಕಮ್ಯಾಂಡು, ಈ ರೀತಿ ಅಡ್ವೈಸು, ಈ ರೀತಿ ಮಾಡೋದನ್ನು, ಈ ರೀತಿ ಹೇಳೋದನ್ನು ನಾವು ಇಂಪರೇಟಿವ್ ಸೆಂಟೆನ್ಸ್ ಅಂತ ಕರಿತೀವಿ. ಆ ರೀತಿ ಟೀಚರ್ ಹೇಳ್ತಾರೆ ಡೈರೆಕ್ಟೆಡ್ ಅಥವಾ ಆರ್ಡರ್ಡ್, ಮಕ್ಕಳಿಗೆ ಆರ್ಡರ್ ಮಾಡಬೇಕು ಅಥವಾ ಡೈರೆಕ್ಟ್ ಮಾಡಬೇಕು ಅವರಿಗೆ, ಈ ರೀತಿ ಮಾಡ್ರಿ ಅಥವಾ ಈ ರೀತಿ ಮನೇಲಿ ಮಾಡ್ಕೊಂಬರ್ರಿ ಅಂತೇಳಿ ಡೈರೆಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ರಿಪೋರ್ಟಿಂಗ್ ವರ್ಬ್ ಏನಾಗಿದೆ, ಡೈರೆಕ್ಟೆಡ್ ಅಥವಾ ಆರ್ಡರ್ ಅಂತ ಹೇಳಿ ಬಳಸ್ತೀವಿ. Teacher, the teacher directed or order his class to work. To work ಅನ್ನೋದು ಇನ್ಫಿನಿಟಿವ್ ಆಗುತ್ತೆ, ಇಲ್ಲಿ ಇನ್ಫಿನಿಟಿವ್ ಆಗುತ್ತೆ. ಸೊ ಇಲ್ಲಿ ಇನ್ಫಿನಿಟಿವ್ನ ನಾವು ಯೂಸ್ ಮಾಡ್ತೀವಿ, ಇನ್ಫಿನಿಟಿವ್ ಟೂನ ಯೂಸ್ ಮಾಡ್ತೀವಿ ಲಿಂಕಿಂಗ್ ವರ್ ಲಿಂಕಿಂಗ್ ವರ್ಡ್ ಆಗಿ. To work out those, these becomes those, these ಇದ್ರೆ these sums ಅಂತ ಇದೆ ಅಲ್ಲಿ ಮೇಲಿಂದ ಡೈರೆಕ್ಟ್ ಸ್ಪೀಚಲ್ಲಿ. ಇಂಡೈರೆಕ್ಟ್ ಸ್ಪೀಚಲ್ಲಿ those sums at home, ಆ ಅಷ್ಟು ಲೆಕ್ಕಗಳನ್ನು ಮನೇಲಿ ಮಾಡ್ಕೊಂಬಿಡ್ರಿ ಅಂತ ಅವರು ಹೇಳ್ತಾರೆ ಅಂತೆ. Next, in the optative sentence, optative sentence the reporting verb is change into wished or prayed. Reporting verb ಏನಾಗುತ್ತಪ್ಪ ಅಂತ ಹೇಳಿದ್ರೆ ವಿಶ್ಡ್ ಆರ್ ಪ್ರೇಡ್ ಆಗುತ್ತೆ. Here the old man said to me, old man ಹೇಳ್ತಾನೆ, may God save you, may God save you, ದೇವ್ರು ನಿನ್ನನ್ನು ಕಾಪಾಡಲಿ. ನಾವೇನಾದ್ರು ಹಿರಿಯರಿಗೆ ನಮಸ್ಕಾರ ಮಾಡಿದರೆ ಒಳ್ಳೇದಾಗಲಪ್ಪ ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಅದೇ ರೀತಿ ಇಲ್ಲಿ the old man said to me, ನನಗೊಬ್ಬ ಮನುಷ್ಯ ಹೇಳಿದ, ಅಂದರೆ ಅಜ್ಜಾರು ಹೇಳಿದರು ಅಥವಾ ಅಜ್ಜ ಹೇಳಿದ, may God ble may God save you, ದೇವ್ರು ನಿನ್ನನ್ನು ರಕ್ಷಣೆ ಮಾಡಲಿ ಅಂಥೇಳಿ. The old man told me that God might save me, ದೇವರು ನಿನ್ನನ್ನು ಕಾಪಾಡಲಿ ಅಂಥೇಳಿ ಆ ವ್ಯಕ್ತಿ ಹೇಳಿದ್ದನ್ನು ನಾವು ಡೈರೆಕ್ಟ್ ಸ್ಪೀಚಲ್ಲಿ ಮೇ ಗಾಡ್ ಸೇವ್ you ಅಂತ ಇದೆ, ಇಂಡೈರೆಕ್ಟ್ ಸ್ಪೀಚಲ್ಲಿ ಗಾಡ್ ಮೈಟ್ ಸೇವ್ ಮೀ ಅಂತ ಹೇಳಿ ಕನ್ವರ್ಟ್ ಆಗುತ್ತೆ ಸ್ನೇಹಿತರೆ. Next, rule number seven, in the exclamatory sentence. Exclamatory sentence ಇದ್ದಾಗ ಇಂಡೈರೆಕ್ಟ್ ಸ್ಪೀಚಲ್ಲಿ ಏನಾಗುತ್ತೆ ಅಂತ ಹೇಳಿ, the reporting verb is changed into bebe or exclaimed and cried out ಅಂತ ಹೇಳಾಗುತ್ತೆ. Cried out, exclaimed with sad, exclaimed with sorrow, exclaimed with pain ಅಂತ ಹೇಳಿ ಅರ್ಥ ಕೊಡುತ್ತೆ. ನಮ್ಗೆ ಏನಾಗುತ್ತೋ ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡ್ತೀವಲ್ಲ, some sudden feelings, we are expressing some sudden feelings, ಇದನ್ನು ನಾವು ಏನಂತ ಕರಿತೀವಿ, ಎಕ್ಸ್ಕ್ಲಮೇಟರಿ ಸೆಂಟೆನ್ಸ್ ಕರಿತೀವಿ. ನಮಗೆ ಸಡನ್ನಾಗಿ ಖುಷಿ ಆಯಿತು ಅಂದರೆ ಎಕ್ಸ್ಕ್ಲಮೈಂಡ್ ವಿತ್ ಹ್ಯಾಪಿ, ದುಃಖ ಆಯಿತು ಅಂದರೆ ಎಕ್ಸಾಮೈನ್ಡ್ ವಿತ್ ಸ್ಯಾರೋ. ನೆಕ್ಸ್ಟು ನಮಗೆ ಪೇಯ್ನ್, ನೋವಿಂದ ಹೇಳ್ತಾ ಇದ್ದೀವಿ ಆ ಸೆಂಟೆನ್ಸ್ನ ಅಂತ ಹೇಳಿದ್ರೆ ಎಕ್ಸಾಮೈನ್ಡ್ ವಿತ್ ಪೇಯ್ನ್ ಅಂತ ಹೇಳಿ ಕನ್ವರ್ಟ್ ಮಾಡ್ತೀವಿ ಇಂಡೈರೆಕ್ಟ್ ಸ್ಪೀಚಲ್ಲಿ. Here he said Madhu, he said Madhu my motherland ಅಂತ ಹೇಳಿ ಅವನು ಹೇಳ್ತಾನೆ. He bebe Madhu to his motherland, ಈ ರೀತಿ ಆ ಒಂದು ಎಕ್ಸ್ಪ್ರೆಸ್ ಮಾಡ್ತಾನೆ. ನಮ್ಮ ನನ್ನ ಮಾತೃಭೂಮಿ ಅಂತ ಹೇಳಿ ಅವನು ಖುಷಿಯಿಂದ ಆ ಒಂದು ಕಳೆಯಿಂದ ಎಕ್ಸ್ಪ್ರೆಸ್ ಮಾಡೋದನ್ನು ನಾವಿಲ್ಲಿ ನೋಡ್ತೀವಿ. Next here sum up sentence changes connecting. ಇಲ್ಲಿ ಅಸರ್ಟಿವ್ ಸೆಂಟೆನ್ಸ್ ಇದ್ದಾಗ ಅಸರ್ಟಿವ್ ಸೆಂಟೆನ್ಸ್ ಇದ್ದಾಗ ಏನಾಗುತ್ತೆ, ಸೆಡ್, ಟೋಲ್ಡ್ ಅಂತ ಹೇಳಿ ಆಗುತ್ತೆ ಅಸರ್ಟಿವ್ ಸೆಂಟೆನ್ಸ್ ಇದ್ದಾಗ. ಅದಕ್ಕೆ ಕನೆಕ್ಟಿಂಗ್ ವರ್ಡ್ ಆಗಿ ದಟ್ಟನ್ನು ಕೊಡ್ತೀವಿ, ಅದು ಕನೆಕ್ಟಿಂಗ್ ವರ್ಡ್ ಆಗಿ ದಟ್ಟನ್ನು ಕೊಡ್ತೀವಿ. If in the imperative sentence, imperative sentence ಇದ್ದಾಗ ರಿಕ್ವೆಸ್ಟೆಡ್, ಆರ್ಡರ್, ಆಸ್ಕ್ಡ್ ಅಂತ ಇರುತ್ತೆ. ಇದಕ್ಕೆ ಲಿಂಕಿಂಗ್ ವರ್ಡ್ ಆಗಿ ಟೂನ ಯೂಸ್ ಮಾಡ್ತೀವಿ. Next interrogative A, interrogative A ಇದ್ದಾಗ ಅಂದರೆ ಡಬ್ಲ್ಯೂ ಎಚ್ ಕ್ವಶನ್ ಇದ್ದಾಗ ಅದು ಅಲ್ಲೇನು ಮಾಡ್ತೀವಪ್ಪ ಅಂತ ಹೇಳಿದ್ರೆ ಇಂಟ್ರಾ ಇಂಟ್ರಾಗೇಟಿವ್ ಎ ಅಲ್ಲಿ ನಾವೇನು ಮಾಡ್ತೀವಿ, ಆಸ್ಕ್ಡ್ ಆರ್ ಎಂಕ್ವೈರ್ಡ್ ಅಂತ ಹೇಳ್ತೀವಿ. ಅಲ್ಲಿ ಯಾವುದೇ ರೀತಿಯ ಕನೆಕ್ಟಿಂಗ್ ಆರ್ ಲಿಂಕಿಂಗ್ ವರ್ಡ್ ಇರಲ್ಲ ಸ್ನೇಹಿತರೆ, ಗಮನಿಸ್ರಿ. ನೆಕ್ಸ್ಟ್ ಇಂಟ್ರಾಗೇಟಿವ್ ಬಿ ಅಲ್ಲಿ, ಇಂಟ್ರಾಗೇಟಿವ್ ಬಿ ಇದ್ದಾಗ ಇಲ್ಲಿ ಆಸ್ಕ್ಡ್, ಎಂಕ್ವೈರ್ಡ್ ಅಂಥೇಳಿ ಇದು ಚೇಂಜಸ್ ಆಗುತ್ತೆ. ಅದಕ್ಕೆ ಕನೆಕ್ಟಿಂಗ್ ಆರ್ ಲಿಂಕಿಂಗ್ ವರ್ಡ್ಸನ್ನು ನಾವೇನು ಕೊಡ್ತೀವಪ್ಪ ಅಂತ ಹೇಳಿದ್ರೆ here if R weather. ಇಲ್ಲಿ ಇಂಪ್ ಇಂಟ್ರಾಗೇಟಿವ್ ಬಿ ಅಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಅದು ವರ್ಬಿಂದ ಸ್ಟಾರ್ಟ್ ಆಗುತ್ತೆ. Auxiliary verbs is, was, will, can, could, may, might ಇದರಿಂದ ಸ್ಟಾರ್ಟ್ ಆಗುತ್ತೆ ಆ ಸೆಂಟೆನ್ಸು. ಅವಾಗ ಏನಾಗುತ್ತೆ, if R ವೆದರ್ನ ಯೂಸ್ ಮಾಡಿ ನಾವು ಅದಕ್ಕೆ ಕನೆಕ್ಟಿಂಗ್ ವರ್ಬ್ ಆಗಿ ಯೂಸ್ ಮಾಡ್ತೀವಿ. ಇನ್ನು ಎಕ್ಸ್ಕ್ಲಮೇಟರಿ ಸೆ ಎಕ್ಸ್ಕ್ಲಮೇಟರಿ ಸೆಂಟೆನ್ಸಲ್ಲಿ ನಾವೇನು ಮಾಡ್ತೀವಿ, exclaimed with sad, exclaimed with joy, exclaimed with pain ಅಂಥೇಳಿ ನಾವು ನೋಡ್ತೀವಿ. ಇದಕ್ಕೆ ಲಿಂಕಿಂಗ್ ವರ್ಡ್ ಆಗಿ ಅಥವಾ ಕನೆಕ್ಟಿಂಗ್ ಆಗಿ ದಟ್ಟನ್ನು ಬಳಸ್ತೀವಿ. Here some exercises are there. The boy said the lessons have been prepared. ಒಂದೆರಡು ಮಾಡ್ತೀನಿ, ಇನ್ನು ಉಳಿದದ್ದು ನೀವು ಮಾಡಿರಿ ಸ್ನೇಹಿತರೆ. The boy said the boy said the lessons have been prepared. Next, the man said the dog bit the boy yesterday. Next, the doctor said the fever has left. Father said to his son, ಮಗ ಅವರ ಅಪ್ಪಗೆ ಹೇಳ್ತಾನೆ, ಏನಂತ ಹೇಳ್ತಾನೆ, ಗೋ ಟು ಮಾರ್ಕೆಟ್. ಫಾದರ್ ಅವರ ಅವ್ರ ಮಗನಿಗೆ ಹೇಳ್ತಾನೆ go to market. Manju said Sanju, I will book book a ticket now. Here Manju said Manju said to Sanju. Here Manju ಅನ್ನೋದು ಸಬ್ಜೆಕ್ಟ್, ಸೆಡ್ ಅನ್ನೋದು ವರ್ಬ್, ಟು ಸಂಜು ಅನ್ನೋದು ಆಬ್ಜೆಕ್ಟ್ ಆಗುತ್ತೆ. ಇಲ್ಲಿ ಮಂಜು ಟೋಲ್ಡ್ ಟೋಲ್ಡ್ ಸಂಜು. ಇಲ್ಲಿ ಏನಂತ ಇದೆ? I will book a ticket now ಅಂತ ಇದೆ. ಇದನ್ನ ನೋಡ್ರಿ, Manju told Sanju, I becomes Manju ಯಾರಿಗೆ ಟಿಕೆಟ್ ಬುಕ್ ಮಾಡ್ತಾನೆ? ಅವನಿಗೆ. He will that that linking word that he will, will becomes would, he would book a ticket, book a ticket now becomes then, now becomes then. ಈ ರೀತಿ ನಾವೇನು ಮಾಡ್ತೀವಿ? Manju told Sanju, Manju said to Sanju, ಇದೇನಾಯ್ತು? ಮಂಜು told Sanju that, ಏನಂತ ಅಂತ ಅಂಥೇಳಿ ಅರ್ಥ ಕೊಡುತ್ತೆ ಸ್ನೇಹಿತರೆ. ಇದು ಏನಂತ ಹೇಳಿದ ಅವನು, ಏನಂತ ಹೇಳಿದ ಅವನಿಗೆ? ಮಂಜು ಟೋಲ್ಡ್ ಸಂಜು ಏನಂತ ಹೇಳಿದ ಅಂತ ಹೇಳಿದ್ರೆ, he would book a ticket then. ನಾನು ಆಮೇಲೆ ಟಿಕ್ ಈಗ ನಾ ಅವನು ಹೇಳ್ತಾನೆ I will ticket book now ಅಂತ ಹೇಳಿ. ಅದನ್ನು ನಾವೇನು ಮಾಡ್ತೀವಿ, ನಾವು ಹೇಳಿದಾಗ ಅದು ಪಾಸ್ಟ್ ಟೆನ್ಸ್ ಆಗಿರುತ್ತೆ ಸ್ನೇಹಿತರೆ. ನೋಡಿರಿ ನೀವು, ನಾನು ಹಿಂಗೆ ನೀರು ಕುಡಿತಾ ಇರ್ತೀನಿ, I I drink I drink I drink ಅಂತ ಇರ್ತೀನಿ. ಅದೇನಾಗುತ್ತೆ, within fraction of I drank ಆಗುತ್ತೆ. ಅಂದರೆ ವಿತಿನ್ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಟೆನ್ಸಸ್ ಚೇಂಜ್ ಆಗೋದ್ರಿಂದ ಇಲ್ಲಿ ಅವನು ಹೇಳ್ತಾನೆ ನಾನು ಟಿಕೆಟ್ ಬುಕ್ ಮಾಡ್ತೀನಿ ಆಮೇಲೆ ಅಂತ ಹೇಳ್ತಾನೆ. ಅದೇನಾಯಿತು, Manju told Sanju that he would book a ticket then. ಆಮೇಲೆ ಅವ್ನು ಟಿಕೆಟ್ ಬುಕ್ ಮಾಡ್ತೀನಿ ಬುಕ್ ಮಾಡ್ತಾನೆ ಅಂತ ಹೇಳಿ ಅವ್ನು ಹೇಳ್ತಾನೆ. ಹಿಯರ್ ಇಷ್ಟನ್ನು ನೀವು ಮಾಡಿದರೆ ಗೊತ್ತಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ನಮ್ಮ ಜೊತೆ ಸಂಪರ್ಕದಲ್ಲೂ ಸದಾ ಸದಾ ಸಂಪರ್ಕದಲ್ಲಿರಲು ಈ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಅದರ ಪಕ್ಕ ಬೆಲ್ ಬಟನ್ ಇದೆ, ಅದನ್ನು ಒತ್ತೋದ್ರ ಮೂಲಕ ನಮ್ಮ ಜೊತೆ ಸದಾ ಕಾಂಟ್ಯಾಕ್ಟಲ್ಲಿ ಇರ್ಬೋದು ಸ್ನೇಹಿತರೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. ಸರ್ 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 ಆಯಿತು. ಹಾಂ ಸರ್, ಇಲ್ಲ ಫುಲ್ ಆಯಿತು.